ಹೇಳಿದ್ರಲ್ಲ ಭಯ, ಕಾನೂನು ಭಯ ಸೃಷ್ಟಿ ಮಾಡ್ತಾ ಇಲ್ಲ.
Before marriage you should know law.
ಹೆದರಿಕೆ ಏನು ಅಂತ ಹೇಳಿದ್ರೆ, ನಾವು ಪೊಲೀಸ್ ಹತ್ರ ಹೋದಾಗ ಪೊಲೀಸ್ ನಮಗೆ ಪ್ರಾಬ್ಲಮ್ ಮಾಡ್ತಾರೆ ಅಂತ.
ಪುರುಷರ ಮೇಲೆ ದೌರ್ಜನ್ಯ ಜಾಸ್ತಿ.
ಇನ್ನು ಪೊಲೀಸ್ ನಿಮಗೆ ಹ್ಯಾರಾಸ್ ಮಾಡಿದ್ರೆ, ನೀವೊಂದು ಕಂಪ್ಲೇಂಟ್ ಹಾಕಿದ್ರೆ ಆ ಪೊಲೀಸಿಗೆ ಆಕ್ಚುಯಲ್ ಹ್ಯಾರಾಸ್ಮೆಂಟ್ ಸ್ಟಾರ್ಟ್ ಆಗ್ತದೆ.
ಮಹಿಳೆಯರಿಗೆ ಕಾನೂನು ಫೇವರ್ ಆಗಿದೆ ಎಲ್ಲ ತರದಲ್ಲೂ.
ಆನ್ ಕ್ಯಾಮ್ರಾ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಯಾಂಡಲ್ ಮಾಡೋದಕ್ಕೆ ಪೊಲೀಸರಿಗೆ ಆಗ್ತಾ ಇಲ್ಲ ಅನ್ನೋ ಕಾರಣ ಅವ್ರು ಕೊಡ್ತಾರೆ. ದೊಡ್ಡವರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ನನ್ನ ಮೇಲೆ ದೌರ್ಜನ್ಯ ಆಗೋದೇ ಜಾಸ್ತಿ. ಕೇಸ್ ಕೊಡೋಕೆ ಹೋದನ್ನೇ ಬೈದು ಹೆದರ್ಸಿ, ಏ ನಿಮ್ಮ ಥರ ನೂರಾರು ಜನ ಬರ್ತಾರ್ರಿ, ನಿಮ್ಮದು ಒಂದು 5 ಲಕ್ಷದ ಕೇಸು 50 ಲಕ್ಷದ್ದು ಬರ್ತಾರೆ, ನಿಮಗೆಲ್ಲ ಇದನ್ನೆಲ್ಲ ಅಟೆಂಡ್ ಮಾಡೋಕೆ ನಮ್ಗೆ ಟೈಮ್ ಇಲ್ಲ, 100 ಕೇಸ್ ಬರುತ್ತೆ, ನಿಮ್ಗೆ ಇದೊಂದೇ ಕೆಲಸ ಅಲ್ಲ, ಪ್ರೆಸಿಡೆಂಟ್ ಡ್ಯೂಟಿ ಇದೆ, ಪ್ರೈಮ್ ಮಿನಿಸ್ಟರ್ ಡ್ಯೂಟಿ ಬರುತ್ತೆ, CM duty, ಏನೇನೋ ಕಾರಣ ಕೊಟ್ಟು ದಬಾಯಿಸಿ ಕಳಿಸ್ತಾರೆ.
ಹೌದು ಹೌದು ಹೌದು.
ಸೊ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆನೇ ಹೊರಟೋಗ್ಬಿಟ್ಟಿದೆಯಲ್ಲ, ಏನು ಮಾಡಬೇಕು?
ಈಗ ಸುಮಾರು ಜನರಿಗೆ ಗೊತ್ತಿಲ್ಲದ ಒಂದು ವಿಚಾರ, ಈಗ ನೀವು ಪೊಲೀಸರ ವಿಚಾರ ಹೇಳಿರೋದಕ್ಕೋಸ್ಕರ ಹೇಳ್ತಾನೆ. ಪೊಲೀಸ್ ಒಂದು ಡಿಪಾರ್ಟ್ಮೆಂಟ್. ಆ ಡಿಪಾರ್ಟ್ಮೆಂಟಲ್ಲಿ ಹಲವಾರು ಪಾಯಿಂಟ್ಸ್ ಬರ್ತದೆ. ಟೇಕ್ ಫಾರ್ ಎಕ್ಸಾಂಪಲ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸಿಂದ ಹಿಡಿದು ಕೆಳಗಡೆ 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 ಬಂದು ಕಾನ್ಸ್ಟೇಬಲ್ ತನಕ ಬರ್ತದೆ. ಒಬ್ಬ ಮನುಷ್ಯ ಒಂದು ಕಂಪ್ಲೇಂಟ್ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಫೈಲ್ ಮಾಡುವಾಗ, ಅದು ಆ ಕಂಪ್ಲೇಂಟನ್ನು ರಿಸೀವ್ ಮಾಡ್ತಾ ಇರುವ ಮನುಷ್ಯನ ಹೆಸರು ಸ್ಟೇಷನ್ ಹೌಸ್ ಆಫೀಸರ್ ಅಂತ. ಬಟ್ ನಮಗೆ ಸಾಮಾನ್ಯ ಮನುಷ್ಯನಿಗೆ ಅದು ಸ್ಟೇಷನ್ ಹೌಸ್ ಆಫೀಸರ್ ಅಂತ ಹೇಳುವ ಟರ್ಮಿನಾಲಜಿಯೇ ಗೊತ್ತಿರೋದಿಲ್ಲ. ನಾವೇನು ಹೇಳ್ತೇವೆ, ಇನ್ಸ್ಪೆಕ್ಟರ್ ಇದ್ದಾರಾ, ಸಬ್ ಇನ್ಸ್ಪೆಕ್ಟರ್ ಇದ್ದಾರಾ, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರಾ ಅಂತ ನಾವು ಕೇಳ್ತೇವೆ. ಅದಲ್ಲ ಬರೋದು. ಒಂದು ಜುರಿಸ್ಡಿಕ್ಷನಲ್ ಸ್ಟೇಷನ್ಗೆ ನಾವು ಹೋಗಿ ಕೇಳುವಾಗ ಅಲ್ಲಿ ಸ್ಟೇಷನ್ ಹೌಸ್ ಆಫೀಸರ್ ಅಂತ ಒಬ್ರು ಇರ್ತಾರೆ. ಆ ಸ್ಟೇಷನ್ ಹೌಸ್ ಆಫೀಸರ್ ಒಮ್ಮೊಮ್ಮೆ ಇನ್ಸ್ಪೆಕ್ಟರ್ ಇರ್ತಾರೆ, ಇಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ. ಆ ಸ್ಟೇಷನ್ ಇದು ಒಡೆಯ, ಆ ಸ್ಟೇಷನ್ ಇದು ಆಫೀಸರ್ ಇನ್ ಚಾರ್ಜ್, ಅವ ಸ್ಟೇಷನ್ ಹೌಸ್ ಆಫೀಸರ್ ಅಂತ ಹೇಳೋದು. ನಾವು ಒಂದು ಕಂಪ್ಲೇಂಟ್ ಕೊಡ್ತೇವೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಸ್ಟೇಷನ್ ಹೌಸ್ ಆಫೀಸರ್ ಅದನ್ನು ರಿಸೀವ್ ಮಾಡಬೇಕು. ರಿಸೀವ್ ಮಾಡಿ ಈ ವಿಚಾರದ ಮೇಲೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಅದು ಇರೋದು. ನೀವು ಹೇಳಿದ್ರಲ್ಲ ಭಯ, ಕಾನೂನು ಭಯ ಸೃಷ್ಟಿ ಮಾಡ್ತಾ ಇಲ್ಲ. ಕಾನೂನನ್ನು ಪಾಲನೆ ಮಾಡಲಿಕ್ಕೆ ಮಾಡಿರುವಂತಹ ಸಂಸ್ಥೆಗಳು ಜನರಿಗೆ ಆ ಭಯವನ್ನು ಸೃಷ್ಟಿ ಮಾಡ್ತಾ ಇರ್ತದೆ. ನಾವೀಗ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸರು ನಿಜವಾಗಿ ನಮ್ಮನ್ನು ಹೇಗೆ, ಈಗ ನೀವು ಒಂದು ಎಕ್ಸಾಂಪಲ್ ಹೇಳೋದಾದರೆ, ನೀವು ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ನೋಡಿದ್ರು ಕಾನೂನು ಅದೇ ಇದೆ, ಇಲ್ಲೂ ಅದೇ ಇದೆ. ಇಂಟರ್ನ್ಯಾಷನಲ್ ಸಿಸ್ಟಮಲ್ಲೂ ಪೊಲೀಸ್ ಸಿಸ್ಟಮ್ ಅದೇ ಇದೆ, ಇಲ್ಲೂ ಅದೇ ಇದೆ. ಇಂಟರ್ನ್ಯಾಷನಲ್ ಸಿಸ್ಟಮಲ್ಲಿ ನೀವು ಪೊಲೀಸ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, "Please come sir, what is the problem?" ಅಂತ ಕೇಳ್ತಾರೆ. ಇಲ್ಲಿ 99% ಏನು ಹೇಳ್ತಾರೆ, ಆಯ್ತಾ, ಯಾಕಪ್ಪ ಬಂದಿದ್ಯಾ, ನಿನಗೆ ಸಾಲ್ವ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವಾ, ನಮಗೆ ನೀವು ಹೇಳಿದ್ರಲ್ಲ ನಮಗೆ 100 ಕೆಲಸ ಇದೆ, ಇದೆಲ್ಲ ಚಿಲ್ಲರೆ ಮ್ಯಾಟ್ರ್ ಅಂತ. ಇವತ್ತಿನ ದಿನದಲ್ಲಿ ಪೊಲೀಸ್ ಆರ್ಗನೈಸೇಷನ್ಸಲ್ಲಿ ನಾವು ಹೋಗಿಬಿಟ್ಟು ಅಸಿಸ್ಟೆನ್ಸ್ ಕೇಳುವಾಗ ಮನುಷ್ಯನಿಗೆ ಭಯ ಇದೆ. ಅದು ಯಾಕೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಅದು ಗೊತ್ತಿಲ್ಲ, ನಮಗೆ ಸಾಮಾನ್ಯ ಜನರಿಗೆ ಅದು ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮಗೆ ಒಂದು ವಿಚಾರದಲ್ಲಿ ನಿಮಗೆ ಸೊಲ್ಯೂಷನ್ ಸಿಗಲಿಲ್ಲ, ಇಲ್ಲ ನಿಮಗೆ ಅಸಿಸ್ಟೆನ್ಸ್ ಸಿಗಲಿಲ್ಲ ಅಂತ ಹೇಳುವ ಸನ್ನಿವೇಶದಲ್ಲಿ ನೀವು ಡೈರೆಕ್ಟಾಗಿ ಪೊಲೀಸ್ ಪ್ರಾಧಿಕಾರ ಅಂತ ಹೇಳಿಕೊಂಡಿದೆ, ಪೊಲೀಸ್ ಕಂಪ್ಲೇಂಟ್ಸನ್ನೇ ಪೊಲೀಸ್ ಆಫೀಸರ್ಸ್ ಮೇಲೆ ಫೈಲ್ ಮಾಡುವಂಥ ಒಂದು ಪ್ರಾಧಿಕಾರ ಇದೆ. ನೀವು ಅಲ್ಲಿಗೆ ಕಂಪ್ಲೇಂಟ್ ಫೈಲ್ ಮಾಡಿದರೆ ವಿದಿನ್ ನೋ ಟೈಮ್ ಆ ಆಫೀಸರ್ ಮೇಲೂ ಇನಿಷಿಯೇಟ್ ಆಗ್ತದೆ. ನೀವು ಇನ್ನೊಂದು ಹೇಳ್ತಾರೆ ಜನ, ನಾವು ಕಂಪ್ಲೇಂಟ್ ತಗೊಂಡೋಗಿ ಕೊಟ್ಟಿದ್ದೇವೆ ಪೊಲೀಸ್ ಸ್ಟೇಷನಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಇಸ್ಕೊಳ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಬೇಕಾದ ಅವಶ್ಯಕತೆನೇ ಇಲ್ಲ. ಅಲ್ಲಿಂದ ಸ್ಟ್ರೈಟ್ ನೀವು SP ಆಫೀಸಿಗೆ ಹೋಗಿ ಕಮಿಷನರ್ ಆಫೀಸಿಗೆ ತಗೊಂಡೋಗಿ ಕೊಟ್ಟರೆ ಅಲ್ಲಿ ಟಪಾಲಲ್ಲಿ ಸೀಲ್ ಹಾಕಿ ಕೊಟ್ಬಿಡ್ತಾರೆ, ನಿಮ್ಮ ಕಂಪ್ಲೇಂಟ್ನ ಇಸ್ಕೊಂಡಿದ್ದೇವೆ, ನೀವೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ, ನಂದೊಂದು ಕಂಪ್ಲೇಂಟ್ ಇದೆ ಅಂತ ಹೇಳಿದ್ರೆ ಆಯಿತು. ಅದು ನೀವು ಪೊಲೀಸ್ ಆಫೀಸರ್ ಮೇಲೇ ಕೊಡಿ, ಅವ್ರು ಅದನ್ನು ರಿಸೀವ್ ಮಾಡ್ತಾರೆ, ಟಪಾಲಲ್ಲಿ ಸೀಲ್ ಹಾಕ್ತಾರೆ. ವಿದಿನ್ 24 ಅವರ್ಸ್ ಅದು ಪ್ರೊಸೆಸ್ ಆಗಿ 48 ಅವರ್ಸ್ ಒಳಗಡೆ ಯಾವ ಪೊಲೀಸ್ ಸ್ಟೇಷನ್ ಇದೆಯೋ ಆ ಪೊಲೀಸ್ ಸ್ಟೇಷನ್ಗೆ ನಿಮ್ಮ ಕಂಪ್ಲೇಂಟ್ ತಲುಪ್ತದೆ. ಅದೇ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅದೇ ಸ್ಟೇಷನ್ ಹೌಸ್ ಆಫೀಸರ್ ಆಗಿರ್ಬೋದು, ನಿಮಗೆ ಫೋನ್ ಮಾಡಿ ಹೇಳ್ತಾರೆ, ಅಲ್ಲ ರೀ ನೀವು ನಮ್ಮ ಹತ್ರ ಯಾಕ್ರಿ ಡೈರೆಕ್ಟಾಗಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರೆ, ನಾವು ಮಾಡ್ತಿದ್ವಲ್ಲ, ನಾವು ಒಂದು ಅರ್ಧ ಗಂಟೆ ಬಿಟ್ಟು ನಿಮ್ಮನ್ನು ಸಿಗ್ತಿದ್ವಲ್ಲ ಅಂತ ಹೇಳ್ಕೊಂಡು ಎಂಟೈರ್ ಟೋನ್ ಮೆಲೋಡೌನ್ ಆಗಿಬಿಡ್ತದೆ. ಜನ ಹೆದರಿಕೆ ಏನು ಅಂತ ಹೇಳಿದ್ರೆ, ನಾವು ಪೊಲೀಸ್ ಹತ್ರ ಹೋದಾಗ ಪೊಲೀಸ್ ನಮಗೆ ಪ್ರಾಬ್ಲಮ್ ಮಾಡ್ತಾರೆ ಅಂತ. ಸರ್, ಕಾನ್ಸೆಪ್ಟ್ ಇರೋದು ಭಾರಿ ಸಿಂಪಲ್. ಪವರ್ ನಮ್ಮ ಕೈಯಲ್ಲಿರೋದು. ನಮ್ಮ ಕೈಯಲ್ಲಿ ಪವರ್ ಇಲ್ಲ ಅಂತ ಯೋಚನೆ ಮಾಡಿದರೆ ಪವರ್ ಆ ಕಡೆ ಅವನ ಕೈಯಲ್ಲಿರೋದು. ಏನು ಬೇಕಿದ್ರೂ ಮಾಡ್ಲಿಕ್ಕಾಗ್ತದೆ. ಕಾನೂನಿನಲ್ಲಿ ಅದಕ್ಕಿರುವ ಪ್ರೊವಿಷನ್ ಇದೆ. ಇವತ್ತು ನೀವು ಮೀಡಿಯಾ ತಗೊಳ್ಳಿ, ಆಯಿತಾ, ನಾವೀಗ ಮಾತಾಡ್ತಿರೋದು 100 ಜನರಿಗೆ ತಲುಪ್ತದೆ. ಯಾಕೆ ಇವತ್ತು ಇನ್ಸ್ಟಾಗ್ರಾಮ್ ಇದೆ, ಎಲ್ಲರ ಹತ್ರನೂ ಫೇಸ್ಬುಕ್ ಅಕೌಂಟ್ ಇದೆ, ಎಲ್ಲ ಕಡೆ ಲೈವ್ ಮಾಡ್ಬೋದು. ನೀವೊಂದು ಸ್ಟೇಷನ್ ಮುಂದೆ ಹೋಗಿ ನಿಂತ್ಕೊಂಡು ನಾನು ಲೈವ್ ಮಾಡ್ತಾ ಇದ್ದೇನೆ, ನಾನಿಲ್ಲಿ ಬಂದಿದ್ದೇನೆ, ಆಯಿತಾ, ನೀವು ನನ್ನ ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಅಂತ ಹೇಳಿಕೊಂಡು ನಾನು ಮಾಡ್ತೇನೆ ಅಂತ ಒಂದು ಮಾತಾ ಪೊಲೀಸವನಿಗೆ ಹೇಳಿದರೆ ಅವ within 15 minutes you are VIP there. So ಜನರಿಗೆ ಹೆದರಿಕೆ ಅದು ಫಸ್ಟ್ ಜನ ಹೊರಗಡೆ ತೆಗಿಬೇಕು. ಕಾನೂನಿನಲ್ಲಿ ಅದಿದೆ, ಕಾನೂನಿನಲ್ಲಿ ಕಂಪ್ಲೀಟ್ ಪ್ರೊಟೆಕ್ಷನ್ ಇದೆ. ಇದೆಲ್ಲ ಅಲ್ಲದೆ ನಾನು ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ PCR ಹಾಕ್ಬೋದು. ತಗೊಂಡೋಗಿಬಿಟ್ಟು ಕೋರ್ಟಿಗೆ ಬಂದು ಒಂದು PCR ಹಾಕಿದ್ರೆ court by the end of the day, ಇಲ್ಲದಿದ್ದರೆ ವೆರಿ ನೆಕ್ಸ್ಟ್ ಡೇ ಬೆಳಿಗ್ಗೆ ನೀವೀಗ ಅಪ್ಲಿಕೇಶನ್ ಫೈಲ್ ಮಾಡಿದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದ್ಬಿಡ್ತದೆ. ಮಧ್ಯಾಹ್ನ ಕೋರ್ಟಲ್ಲಿ ನಿಮ್ಮ ಸ್ಟೇಟ್ಮೆಂಟ್ ತಗೊಳ್ತಾರೆ, ಸಂಜೆ 6 ಗಂಟೆಗೆ ಆರ್ಡರ್ ಹೋಗ್ತದೆ ಇನ್ವೆಸ್ಟಿಗೇಟ್ ಮಾಡು ಅಂತ ಹೇಳ್ಕೊಂಡು ಅದೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತದೆ. ಪ್ರೊವಿಷನ್ಸ್ ಇದೆ, ಜನ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅದು ಇದೆ ಅಂತ ಹೇಳ್ಕೊಂಡು ತಿಳ್ಕೊಂಡಿರೋದಿಲ್ಲ, ಅದರಿಂದಾಗಿ ಬರುವಂಥ ಪ್ರಾಬ್ಲಮ್. ಇನ್ನೊಂದೇನಿದೆ ಗೊತ್ತಾ, ನೀವು ಸ್ಟೇಷನ್ ಇದೆ ಹೇಳಿದ್ರಲ್ಲ, ಸ್ಟೇಷನ್ಗೆ ಹೋದಾಗ NCR ಅಂತ ಹೇಳ್ಕೊಂಡು ಒಂದು ಮಾಡ್ತಾರೆ. NCR ಅಂತ ಮಾಡುವಂಥದ್ದು ಆನ್ ಅ ರೆಗ್ಯುಲರ್ ನೋಟ್, ಪೊಲೀಸರು ಅವರವರದೇ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದನ್ನು ನಾನು ಮುಂದುವರಿಸೋದು ಬೇಡ, ಒಮ್ಮೊಮ್ಮೆ ಗೊತ್ತಿರುವ ಪಾರ್ಟಿ ಇರ್ತಾರೆ, ಇಲ್ಲ ತಿಳಿದಿರೋರು ಇರ್ತಾರೆ, ಇದನ್ನು FIR ಮಾಡೋದು ಬೇಡ ಅಂತ ಹೇಳ್ಕೊಂಡು ಮೆಲ್ಲ NCR ಮಾಡಿ ಫಿನಿಶ್ ಮಾಡ್ತಾರೆ. ನಿಮಗೆ FIR ಮಾಡುವಂತಹ ಸ್ಕೋಪ್ ಇದ್ದ ಕೇಸಲ್ಲಿ ನೀವು FIR ಬೇಕು ಅಂತ ಹೇಳಿದರೆ ಅವನು ಪೊಲೀಸ್ ಅವ್ರು ಮಾಡೇ ಮಾಡ್ತಾರೆ. ಇನ್ನು ಪೊಲೀಸ್ ನಿಮಗೆ ಹ್ಯಾರಾಸ್ ಮಾಡಿದರೆ, ನೀವೊಂದು ಕಂಪ್ಲೇಂಟ್ ಹಾಕಿದರೆ ಆ ಪೊಲೀಸಿಗೆ ಆ್ಯಕ್ಚುಯಲ್ ಹ್ಯಾರಾಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ನಿಮ್ಮ ಕೈಯಲ್ಲಿ ಪವರ್ ಇದೆ ಅಂತ ಹೇಳೋದು ನೀವು ತಿಳ್ಕೊಂಡಿರ್ಬೇಕಷ್ಟೆ.
ಸೊ ಇದು ಈಗ ಪೊಲೀಸರಿಗೆ ಕೂಡ ನಾನು ಇಲ್ಲಿ ಇಷ್ಟನ್ನು ಹೇಳುವಾಗ ಅನಿಸಿದ್ದು ಒಂದು ಒತ್ತಡ ಇದೆ. ಯಾಕಂದರೆ ಅವರಿಗೆ ಇಷ್ಟು ಜನಸಂಖ್ಯೆಗೆ ಒಂದು ಪೊಲೀಸ್ ಸ್ಟೇಷನ್ ಇದೆ. ತುಂಬ ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದೇ ಒಂದು ದೊಡ್ಡ ಸಮಸ್ಯೆ. ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಪೊಲೀಸರಿಗೆ ಆಗ್ತಾ ಇಲ್ಲ ಅನ್ನೋ ಕಾರಣ ಅವ್ರು ಕೊಡ್ತಾರೆ. ಅದು ಒಂದು ಕಡೆ ಸತ್ಯನೇ ನೋಡಿದರೆ, ಯಾಕೆಂದ್ರೆ ಅಷ್ಟು ಕೇಸಸ್ ಡೈಲಿ ಬರ್ತಾನೆ ಇರುತ್ತೆ. ಸೊ ಆ ರೀತಿ ನೋಡೋದಾದರೆ ಪೊಲೀಸ್ ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆಯಾ ಕೇಸಸ್ಸನ್ನು? ಕಷ್ಟ ಆಗ್ತಾ ಇದೆಯಾ ಅಂತ ನಿಮ್ಗೇನು ಅನ್ಸುತ್ತೆ? ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅವ್ರು ಕಷ್ಟ ಆದರೆ?
ಸರ್, ಈಗ ಯಾವುದೇ ಒಂದು ಸಂಸ್ಥೆ ಆಗಿರ್ಬೋದು, ಯಾವುದೇ ಒಂದು ಆರ್ಗನೈಸೇಷನ್ ಆಗಿರ್ಬೋದು, ಅಲ್ಲಿ ನಾವು ಅದನ್ನು ವರ್ಕನ್ನು ಕ್ಲಿಯರಾಗಿ ಅಸೈನ್ ಮಾಡಿ ಅದಕ್ಕೊಂದು ಪ್ರೊಸೀಜರನ್ನು ಸೆಟಪ್ ಮಾಡಿದರೆ ಓಕೆ, ಯಾವುದು ಕಷ್ಟ ಆಗೋದಿಲ್ಲ. ಇಲ್ಲಿ ಪ್ರಾಬ್ಲಮ್ ಬರೋದೇನು ಅಂತ ಹೇಳಿದರೆ, ಪೊಲೀಸರಿಗೆ ಇನ್ವೆಸ್ಟಿಗೇಟ್ ಮಾಡಿಬಿಟ್ಟು ಈ ವಿಚಾರದ ಮೇಲೆ ನಾವು ಇನ್ನಿದ್ರ ಹಿಂದೆ ನಾವು ಓಡಬೇಕಲ್ಲ ಅಂತ ಹೇಳುವ ವಿಚಾರದಲ್ಲೇ ಅವರು ಮಾಡೋದಿಲ್ಲ. ನೀವು ಪೊಲೀಸ್ ಸ್ಟೇಷನಿಗೆ ಹೋಗಿಬಿಟ್ಟು, ನಾನೊಂದು ಎಕ್ಸಾಂಪಲ್ ಹೇಳೋದು, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿಬಿಟ್ಟು ನನಗೊಬ್ಬ 1 ಕೋಟಿ ಮೋಸ ಮಾಡಿದೆ, ಇದೊಂದು ಮೊಬೈಲ್ ನಂಬರ್ ಅಂತ ಹೇಳಿದ್ರೆ 5 ನಿಮಿಷದಲ್ಲಿ ಅವನಿಗೆ ಫೋನ್ ಮಾಡ್ತಾರೆ. ಅದೇ ಸ್ಟೇಷನ್ಗೆ ನೀವು ಹೋಗಿ ನನಗೆ 1,000 ರೂಪಾಯಿ ನಾನು ಪೇಮೆಂಟ್ ಮಾಡಿದ್ದೆ, ನನಗೆ ಅದು ಮೋಸ ಆಗಿದೆ ಅಂತ ಹೇಳಿದರೆ ಅವನ ಜನ್ಮದಲ್ಲಿ ಫೋನ್ ಮಾಡೋದಿಲ್ಲ. ಯಾಕೆ? ಈಗ ಪ್ರಶ್ನೆ ಪ್ರೊಸೀಜರಲ್ಲಿ ಬಂದ ಪ್ರಶ್ನೆಯಾ, ಇಲ್ಲ ಒತ್ತಡದಲ್ಲಿ ಬಂದ ಪ್ರಶ್ನೆಯಾ? ಸರ್, ಪ್ರಶ್ನೆ ಹಲವಾರಿದೆ. ನೀವು ಕೊಡುವ ಕಂಪ್ಲೇಂಟಲ್ಲಿ ಏನು ಹೇಳೋದು, ನಾನು ಆನ್ ಕ್ಯಾಮ್ರಾ ಹೇಳಲಿಕ್ಕೆ ಬರೋದಿಲ್ಲ, but at the end of the day ಆಯಿತಾ, ಇದೊಂದೇ ಪ್ರಶ್ನೆ. ನನಗೆ 1 ಕೋಟಿ ಮೋಸ ಆಗಿದೆ ಅಂತ ಹೇಳಿದ್ರೆ 2 ನಿಮಿಷದಲ್ಲಿ ಕಾಲ್ ಹೋಗ್ತದೆ ಪೊಲೀಸ್ ಸ್ಟೇಷನಿಂದ. ಅವ್ರು FIR ಮಾಡಿರೋದಿಲ್ಲ, ಅವ್ರು ಹಾಗೆ ಫೋನ್ ಮಾಡಿ ಹೇಳ್ತಾರೆ, 1 ಕೋಟಿ ಹೋಗಿದೆ ಗುರು, ನೀನು ಬರ್ತೆ ಆದ್ರೆ ಬಂದು ಮಾತಾಡು, ಇಲ್ಲ ನಾನು FIR ಆಗ್ತೇನೆ ಅಂತ. ಅದೇ ನನಗೆ 5,000 ರೂಪಾಯಿ 1,000 ರೂಪಾಯಿ ನಾವು ಹೋಗಿದೆ, ಮೋಸ ಮಾಡಿದ್ದಾನೆ ಅಂತ ಹೇಳಿದ್ರೆ ನೀವು ಒಂದು ತಿಂಗಳು ಹೋಗಿ ನಿಮ್ಮ ಚಪ್ಪಲಿ ಸುಲಿದ್ರೂ ಆಗುದಿಲ್ಲ. ಇದು ನಿಮ್ಮ ಪ್ರಶ್ನೆಗೆ ಉತ್ತರ ಬಂದಿರಬೇಕು.
ಇದೇ ಅಲ್ವಾ? ಅಂದ್ರೆ ಇಲ್ಲೇ ಇದನ್ನೇ ಹೇಳೋದು, ದೊಡ್ಡವ್ರಿಗೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯ. ಬಡವಂದು 5,000ನೇ 50,000ನೇ ಹೋಗೋದು, ದೊಡ್ಡವೊಂದು ಹೋಗೋದು 5 ಕೋಟಿ 10 ಕೋಟಿ ಹೋಗುತ್ತೆ. ಅವನಿಗೆ ನ್ಯಾಯ ಸಿಗುತ್ತೆ, ಇವನಿಗೆ ಸಿಗಲ್ಲ ಅಲ್ವಾ?
ನಾನು ಪೊಲೀಸ್ ಪ್ರಾಧಿಕಾರಕ್ಕೆ ಹೋಗಿ ನಿನ್ನ ಮೇಲೆ ಫೈಲ್ ಮಾಡ್ತಾನಪ್ಪ ಅಂತ ನೀವು ಒಂದು ಮಾತು ಹೇಳಿ, ನೀನು ನಾನು ಕಂಪ್ಲೇಂಟ್ ತಗೊಂಬಂದು ಕೊಟ್ಟಿದ್ದೇನೆ, ನನ್ನ ಕಂಪ್ಲೇಂಟ್ ರಿಸೀವ್ ಮಾಡು, ನೀ FIR ಆದರೂ ಮಾಡು, FIR ಮಾಡೋದಾದ್ರು ನನ್ನ ಕಂಪ್ಲೇಂಟ್ ರಿಸೀವ್ ಮಾಡು ಅಂತ ಹೇಳಿಕೊಂಡು ನೀವು ನಿಂತರೆ ಅದು FIR ಆಗ್ತದೆ, ಕಾಲು ಹೋಗ್ತದೆ, ಅದು ನಿಮಗೆ ಬೇಕಾಗಿರುವಂಥ ಸೊಲ್ಯೂಷನ್ ಬರ್ತದೆ. ಬಟ್ ನೀವು ಕಂಪ್ಲೇಂಟ್ ರಿಸೀವ್ ಮಾಡಲೇಬೇಕು, ಅದು ನನ್ನ ಹಕ್ಕು ಅಂತ ಹೇಳಿಕೊಂಡು ಯಾರಿಗೂ ಗೊತ್ತಿಲ್ಲ. ನಾನೊಂದು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಬೇಕಿದ್ರೆ ತಗೊಬೋದು, ಇದು ನಮ್ಮ ಜುರಿಸ್ಡಿಕ್ಷನಲ್ಲಿ ಬರೋದಿಲ್ಲ. ನಿಮಗೆ ನೀವು ಕೇಳಿರೋದಕ್ಕೋಸ್ಕರ ನಾನು ಹೇಳ್ತೇನೆ, ಒಂದು ಪೊಲೀಸ್ ಸ್ಟೇಷನಲ್ಲಿ ನೀವು ಹೋಗಿಬಿಟ್ಟು, ಟೇಕ್ ಫಾರ್ ಎಕ್ಸಾಂಪಲ್, ನಾವೀಗ ಇಲ್ಲಿದ್ದೇವೆ, ಇದಕ್ಕೊಂದು ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ ಇರ್ತದೆ. ಇಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ, ನಿಮಗೆ ಈ ಇನ್ಸಿಡೆಂಟ್ ಇದೇ ಪೊಲೀಸ್ ಸ್ಟೇಷನಲ್ಲಿ ರೆಫರ್ ಮಾಡಬೇಕು, ಕರೆಕ್ಟ್, ಅದು general understanding. But for some reason ನೀವು ಬೇರೆ ಯಾವುದೋ ಜುರಿಸ್ಡಿಕ್ಷನ್ ಇರ್ತೀರ, ಪಕ್ಕದ ವಿಲೇಜಲ್ಲಿ ಇರ್ತೀರಾ, ಪಕ್ಕದ ತಾಲೂಕಲ್ಲಿ ಇರ್ತೀರಾ, ಇಲ್ಲಿ ಇನ್ಸಿಡೆಂಟ್ ನಡೆದಿದೆ, ನಿಮಗೆ ಇಲ್ಲಿ ರಿಪೋರ್ಟ್ ಮಾಡ್ಲಿಕ್ಕೆ ಆಗಿರೋದಿಲ್ಲ, ನೀವು ಪಕ್ಕದ ಜುರಿಸ್ಡಿಕ್ಷನ್ಗೆ ಹೋಗ್ತೀರಾ. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ನನಗೆ ಆ ಜುರಿಸ್ಡಿಕ್ಷನಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ ಅಂತ ಹೇಳಿದರೆ ಆ ಪೊಲೀಸ್ ಸ್ಟೇಷನ್ ಅವರು ಕೂಡ FIR register ಮಾಡಬೇಕು. ರಿಜಿಸ್ಟರ್ ಮಾಡಿ ಈ ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಕೊಡಬೇಕು ಅಂತ ಹೇಳಿಕೊಂಡು ಕಾನೂನಿದೆ. ಏನು ಹೇಳ್ತಾರೆ ಪೊಲೀಸರು? ಏ ನಮ್ಮ ಜುರಿಸ್ಡಿಕ್ಷನ್ ಅಲ್ಲ ರೀ, ಅದು ಬೇರೆ ಜುರಿಸ್ಡಿಕ್ಷನ್, ನೀವು ಅಲ್ಲೋಗಿ ಮಾಡಿ ಹೇಳ್ತಾರೆ. By law there is provision, but ಜನರಿಗೆ ಗೊತ್ತಿಲ್ಲ ಇದು ನಿನಗೆ ಮಾಡಲಿಕ್ಕೆ ಇದೆ, ನೀ ಅದು ಮಾಡಲಿಲ್ಲ ಅಂತ ಹೇಳಿಕೊಂಡು ಜನರಿಗೆ ಈ ವಿಚಾರ ತಿಳಿದಿದ್ರೆ ಜನ ಹೇಳ್ತಾರೆ. ಈಗ ಏನು ಗೊತ್ತಾ, ನೀವು ಕೇಳಿರೋದಕ್ಕೋಸ್ಕರ ಹೇಳ್ತಾನೆ, ನೀವು ರೆಗ್ಯುಲರ್ ಆಗಿ ಆಯುರ್ವೇದಿಕ್ ಫುಡ್ಗಳು, ಆಯುರ್ವೇದಿಕ್ ಫುಡ್ ಇದೆ, ಆರ್ಗ್ಯಾನಿಕ್ ಆಯುರ್ವೇದಿಕ್ ಫುಡ್.
ಆರ್ಗ್ಯಾನಿಕ್ ಜಾಸ್ತಿ.
ಈಗ ನಮಗೆ ಸಿಂಪಲ್ ಆಗಿ ನಮಗೆ ಕೋಲ್ಡ್, ಕಫ್ ಆ್ಯಂಡ್ ಕೋಲ್ಡ್ ಬಂದಾಗ ನಾವೇನು ಮಾಡ್ಬೋದು, ನಾವೇನು ಮಾಡ್ತೇವೆ, ಈಗ ಮೆಡಿಕಲ್ಗೆ ಹೋಗ್ತೇವೆ, that is okay. ಅದನ್ನು ಬಿಟ್ಟು ಮೊದಲು ಏನು ಮಾಡ್ತಿದ್ವಿ, ನಾವು ಒಂದು ಸ್ವಲ್ಪ ಆನಿಯನ್ ತಗೊಳ್ತಿದ್ವಿ, ಅದನ್ನೊಂದು ಸ್ವಲ್ಪ ಸೋಕ್ ಮಾಡಿಟ್ಟು ಅದಕ್ಕೊಂದು ಸ್ವಲ್ಪ ಹನಿ ಹಾಕಿ ಅದಕ್ಕೊಂದು ಸ್ವಲ್ಪ ಪೆಪ್ಪರ್ ಹಾಕಿ ನಾವು ತೆಗೆದ್ಬಿಟ್ಟು ಕುಡಿತಿದ್ವಿ. ನಮಗೆ ಕಫ್ ಆ್ಯಂಡ್ ಕೋಲ್ಡ್ ಹೋಗ್ತಿತ್ತು. ಇವತ್ತು ಜನರಿಗೆ ಅದು ಗೊತ್ತಿದೆಯಾ? ಸುಮಾರು ಜನರಿಗೆ ಅದು ಗೊತ್ತಿಲ್ಲ. ನಾವು ಹೋಗ್ತೇವೆ, ಒಂದು ಟ್ಯಾಬ್ಲೆಟ್ ತೊಗೊಂಡು ಬಂದ್ಬಿಡ್ತೇವೆ. ನಾನು ಈ ಎಕ್ಸಾಂಪಲ್ ಯಾಕೆ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಯಾವಾಗ ನನಗೆ ಕಾನೂನು ಅಂತ ಹೇಳೋ ಒಂದು ವಿಚಾರ, ನನಗೆ ಕಫ್ ಆ್ಯಂಡ್ ಕೋಲ್ಡ್ ಬಗ್ಗೆ ಗೊತ್ತಿರೋದ್ರಿಂದಾಗಿ ನನಗೆ ಕಫ್ ಆ್ಯಂಡ್ ಕೋಲ್ಡ್ ಬಂದಾಗ ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ನಾನು ಇದನ್ನು ಮಿಕ್ಸ್ ಮಾಡಿ ಕುಡಿದು ನಾನು ಕ್ಲಿಯರ್ ಆಗ್ತಾನೆ. ಕಾನೂನು ಅಂತ ಹೇಳೋ ಒಂದು ವಿಚಾರ ಅದು ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿಯೇ ಬದುಕುವ ಜನ ಜಾಸ್ತಿ. ನನಗೆ ಲೀಗಲ್ ಏನು ಪ್ರಾಬ್ಲಮ್ ಬರ್ತದೆ, ನಾನು ಯಾರ ಹತ್ರನೂ ತೊಂದರೆಗೆ ಹೋಗೋದಿಲ್ಲ, ಯಾರು ನನ್ನ ಹತ್ರನೂ ತೊಂದರೆಗೆ ಬರೋದಿಲ್ಲ, ನಾನು ಬೆಳಿಗ್ಗೆ ಹೋಗ್ತೇನೆ ಬರ್ತೇನೆ. ನನಗೆ I don't want to spend time to understand about law. ಇದು ಲಾ ದೊಡ್ಡ ಸಬ್ಜೆಕ್ಟ್ ರೀ, ಅದು ನಮಗೆ ಅವಶ್ಯಕತೆ ಇಲ್ಲ, ಬಂದಾಗ ನೋಡುವ ಅಂತ ಹೇಳಿಯೇ 90% ಜನ ಇರುತ್ತೆ. ಪ್ರಾಬ್ಲಮ್ ಬಂದಾಗ ಸ್ಟ್ರೆಸ್ ಯಾವ ಲೆವೆಲಲ್ಲಿ ಇರ್ತದೆ ಅಂತ ಹೇಳಿಕೊಂಡು ಅವ್ನು ಹೋಗಿ ಯಾರ್ದಾದ್ರೂ ಕಾಲು ಹಿಡಿದು ನಾನು ಸಾಲ್ವ್ ಮಾಡ್ಕೊಳ್ತೇನೆ ಅಂತ ಹೇಳಿ ಅವನಿಗೆ ನಾಲೆಜ್ ತಗೊಳ್ಲಿಕ್ಕಿರುವ ಟೈಮೇ ಸಿಕ್ಕಿರೋದಿಲ್ಲ. ಪೊಲೀಸ್ ಸ್ಟೇಷನ್ ಮತ್ತು ಪೊಲೀಸ್ ಸ್ಟೇಷನ್ ವಿಚಾರದಲ್ಲಿ ಒಂದು ಸಿಂಪಲ್ ಆಗಿರುವಂಥ ವಿಚಾರ ತಿಳಿದು ಬಂದಾಗ ಅದು ಪ್ರಾಬ್ಲಮ್ ಇಲ್ಲ. ಯಾಕೆ ವಕೀಲರು ಹೋದಾಗ ಪೊಲೀಸರು ಬೇರೆ ಥರ ರಿಯಾಕ್ಟ್ ಮಾಡ್ತಾರೆ, ಸಾಮಾನ್ಯ ಮನುಷ್ಯ ಹೋದಾಗ ಯಾಕೆ ಬೇರೆ ಥರ ರಿಯಾಕ್ಟ್ ಮಾಡ್ತಾರೆ? ಯಾಕೆಂದರೆ ಸಾಮಾನ್ಯ ಮನುಷ್ಯನಿಗೆ ಕಾನೂನಿನ ಅರಿವಿಲ್ಲ, ಅದಕ್ಕೋಸ್ಕರ ಪೊಲೀಸ್ ಬೇರೆ ಥರ ರಿಯಾಕ್ಟ್ ಮಾಡ್ತಾರೆ. ವಕೀಲರು ಹೋದಾಗ ವಕೀಲರಿಗೆ ಕಾನೂನಿನ ಅರಿವು ಇದೆಯೋ ಇಲ್ವೋ, ಅವ್ರಿಗೆ ಅರಿವು ಇರ್ತದೆ ಅಂತ ಹೇಳೋ ಒಂದು ನಂಬಿಕೆ ಮೇಲೆ ಪೊಲೀಸರು ಬೇರೆ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ. It is not about the organisation, it is about who is approaching the organisation. Organisation ಯಾರು ಅಪ್ರೋಚ್ ಮಾಡ್ತಿದ್ರೆ ಅವನ ಮೇಲೆ ಇರೋದು ರಿಯಾಕ್ಷನ್ ಹೇಗೆ ಬರ್ತದೆ ಅಂತ ಹೇಳೋದು.
ಒಂದು ಸುದ್ದಿ ಆಗಿದ್ದೇನು ಅಂದರೆ, ಒಬ್ಬ ಬೆಂಗಳೂರಲ್ಲಿ ಒಂದು ಪ್ಲಕಾರ್ಡ್ ಇಟ್ಕೊಂಡು ನಿಂತ್ಕೊಂಡಿರ್ತಾನೆ, before marriage you should know law, justice ಇದೆಲ್ಲ ಅಂಥೇಳಿ. ಸೊ ಎಷ್ಟು ಕೇಸಸ್ ಆಗ್ತಾ ಇದೆ ಅಂದರೆ, ಪುರುಷರ ಮೇಲೆ ದೌರ್ಜನ್ಯ ಜಾಸ್ತಿ, ಈ ಡೌರಿ ಕೇಸಸನ್ನು ಇಟ್ಕೊಂಡು ಇಡೀ ಫ್ಯಾಮಿಲಿನ ಹರಾಸ್ ಮಾಡ್ತಾರೆ. ಸೊ ಆ ಥರದ್ದಿದೆ ಒಂದು ಆ ಸ್ಪೆಕ್ಯುಲೇಷನ್ ಇದೆ, ಏನು ಅಂದರೆ ಮಹಿಳೆಯರಿಗೆ ಕಾನೂನು ಫೇವರ್ ಆಗಿದೆ ಎಲ್ಲ ಥರದಲ್ಲೂ ಅಂತ. ಹೌದಾ? ಈ ಡೌರಿ ವಿಚಾರದಲ್ಲಿ, ವರದಕ್ಷಿಣೆ ವಿಚಾರದಲ್ಲಿ ತುಂಬ ಆಗ್ತಾ ಇದೆ. ಮದುವೆ ಆಗೋ ಮೊದಲು ಹುಷಾರಾಗಿರಿ ಅಂತ ಈಗ ಶುರುವಾಗಿದೆ.